Hi, hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ವ್ಯೂ ನೋಡಿ ಸಖತ್ತಾಗಿದೆ, ಹಾಗೆ ವೆದರು ಅಷ್ಟೇ ಕೂಲ್ ಕೂಲಾಗಿದೆ ಅಲ್ವಾ? ಹಾಗೆ ಇವತ್ತು ಸಂಡೇ ಆಗಿದ್ದರಿಂದ ನಾನು ಹೊರಟಿದ್ದು ನಮ್ಮ ರಿಲೇಷನ್ ಅವ್ರದ ಫಂಕ್ಷನಿಗೆ. ಇದು ನಡೀತಿದ್ದಿದ್ದು ಆದಿಚುಂಚನಗಿರಿ ಬೆಟ್ಟದ ಹತ್ರ ಇರೋ ಭುಕ್ತಿ ಮನೆಯಲ್ಲಿ. ಇವರು ಆದಿಚುಂಚನಗಿರಿ ಬೆಟ್ಟದಲ್ಲಿರ್ತಕ್ಕಂಥ ಶ್ರೀ ಕಾಲಭೈರೇಶ್ವರ ಸ್ವಾಮಿ ಹಾಗೆ ಶ್ರೀ ಗಂಗಾಧರೇಶ್ವರ ಸ್ವಾಮಿ ಒಕ್ಲು. ಇವ್ರು ಯಾರಪ್ಪ ಅಂತಂದರೆ ನಮ್ಮ ಅಮ್ಮನ ಅಣ್ಣನ ಮಗನ ಮಗುದು ನಾಮಕರಣ, ಅಂದರೆ ನಮಗೆ ಮಾವನ ಮಗಂದು ಮಗುದು ನಾಮಕರಣ. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಕೆಳಗಡೆಯಿಂದ ಬೆಟ್ಟ ಹತ್ಕೊಂಬಂದರೆ ಇಲ್ಲಿ ಪೂಜೆ ಮಾಡಿಬಿಟ್ಟು ದೇವಸ್ಥಾನಕ್ಕೆ ದರ್ಶನಕ್ಕೆ ಹೋಗ್ತಾರೆ. ಹಾಗೆ ಇದೇ ಶ್ರೀ ಕಾಲಭೈರೇಶ್ವರ ಸ್ವಾಮಿ ಟೆಂಪಲ್ಲು ಇತ್ತೀಚೆಗೆ ಕಟ್ಟಿರೋದು, ತುಂಬ ಚೆನ್ನಾಗಿದೆ, ದೊಡ್ಡ ಟೆಂಪಲ್ಲು. ಹಾಗೆ ಬೆಟ್ಟದ ಮೇಲೆ ಹತ್ತಿದ್ರೆ ಗಂಗಾಧರೇಶ್ವರ ಸ್ವಾಮಿ ಟೆಂಪಲ್ ಇದೆ. ಹಾಗೆ ಅದಕ್ಕಿಂತ ಮೇಲೆ ಹೋದರೆ ಗವಿ ಗಂಗಾಧರೇಶ್ವರ ಸ್ವಾಮಿ ಟೆಂಪಲ್ ಇದೆ. ಹಾಗೆ ಗಾಳಿಗಂಬ ಇದೆ. ಸುಮಾರು ಪ್ಲೇಸ್ಗಳಿದ್ದಾವೆ ಚುಂಚನಗಿರಿ ಬೆಟ್ಟಕ್ಕೆ ಬಂದರೆ ನೋಡ್ತಕ್ಕಂಥದ್ದು. ನೀವು ಇಲ್ಲೇ ನಿಯರ್ ಆಗಿರ್ಬೋದು, ಎಲ್ಲೇ ಆಗಿರ್ಬೋದು, ಚುಂಚನಗಿರಿಗೆ ಬಂದರೆ ಇಲ್ಲಿ ಇರ್ತಕ್ಕಂಥ ಫೇಮಸ್ ಸ್ಥಳಗಳಿಗೆ ಹಾಗೆ ಬೆಟ್ಟದಲ್ಲಿರ್ತಕ್ಕಂಥ ದೇವಸ್ಥಾನಕ್ಕೆ ಎಲ್ಲ ಭೇಟಿ ಕೊಡಿ. ಹಾಗೆ ಸಂಡೇ ಅಂತೂ ಬರೋಕ್ಕೆ ಹೋಗ್ಬೇಡಿ, ಸಂಡೇ ತುಂಬ ರಶ್ ಇರುತ್ತೆ ಎಲ್ಲ ಕಡೆ. ಬಟ್ ನಮಗೆ ರಜೆಗಳು ಸಿಗೋದು ಸಂಡೇ ಆಗಿರೋದ್ರಿಂದ ಸಂಡೇನೇ ಬಂದು ಇಲ್ಲಿ ನೋಡ್ಕೊಂಡು ಹೋಗ್ತಾರೆ. ಹಾಗೆ ಈ ದೇವರಿಂದು ವಾರನೂ ಕೂಡ ಸಂಡೇನೇ, ಅಂದರೆ ಭೈರವೇಶ್ವರ ಸ್ವಾಮಿ ವಾರನೂ ಕೂಡ ಭಾನುವಾರ ಆಗಿರ್ತಕ್ಕಂಥದ್ರಿಂದ ಇಲ್ಲಿ ಭಾನುವಾರನೇ ಫಂಕ್ಷನ್ಗಳನ್ನೆಲ್ಲ ಮಾಡೋದು. ಹಾಗೆ ಯಾರೆಲ್ಲ ನಮ್ಮ ಚಾನೆಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನೋಡ್ತಾ ಇರ್ಬೋದು, ಟೆಂಪಲ್ ಅಂತೂ ತುಂಬ ಬ್ಯೂಟಿಫುಲ್ ಆಗಿದೆ, ತುಂಬ ಚೆನ್ನಾಗಿ ಕಟ್ಟಿದ್ದಾರೆ. ಹಾಗೆ ಇವತ್ತು ನಿಮಗೆ ಇನ್ನೊಂದು ಟಿಪ್ನ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಟಿಪ್ ಅಂತನಾದರೂ ಹೇಳ್ಬೋದು, ಒಂದು ನಿಮಗೆ ಮೋಟಿವೇಶನ್ ಸ್ಪೀಚ್ ಅಂತಲೂ ಹೇಳ್ಬೋದು, ಏನಾದ್ರೂ ಕೂಡ ತಿಳ್ಕೊಳ್ಳಿ. ಏನಪ್ಪ ಅಂತಂದರೆ, ನಮ್ಮ ಬಗ್ಗೆನೇ ನಮಗೆ ಗೊತ್ತಿರೋರು, ಪರಿಚಯ ಇರೋರು, ಸ್ನೇಹಿತರು, ರಿಲೇಷನ್ಸು, ಇವರು ಯಾರಾದರೂ ನಮ್ಮ ಬಗ್ಗೆನೇ ನಮ್ಮ ಹಿಂದೆ ಮಾತಾಡ್ತಾ ಇದ್ದಾರೆ ಅಂತಂದರೆ ನಮಗೆ ಒಳ್ಳೆಯದಾಗೋ ಮುನ್ಸೂಚನೆ ಇರುತ್ತೆ. ಏನಕ್ಕಪ್ಪ ನಾವು ಅವರು ಬೇರೆಯವ್ರ ಬಗ್ಗೆ, ಅಂದರೆ ನಮ್ಮ ಬಗ್ಗೆ ಬೇರೆಯವ್ರ ಕಡೆಯಿಂದ ಕೇಳಿಸ್ಕೊತೀವಿ, ಇದೇನು ಈ ರೀತಿ ಎಲ್ಲ ಹೇಳ್ತವ್ರೆ, ನಮ್ಮ ರಿಲೇಷನ್ನು, ನಮಗೆ ಗೊತ್ತಿರೋರು, ನಮಗೆ ಪರಿಚಯ ಇರೋರು, ನಮ್ಮನ್ನ ಇಷ್ಟು ದಿನದಿಂದ ನೋಡಿರ್ತಕ್ಕಂಥ ನಮ್ಮ ಸ್ನೇಹಿತರು ಇಷ್ಟು ವರ್ಷದಿಂದ, ಹಾಗೆ ಇವರೆಲ್ಲ ಯಾಕೆ ಈ ರೀತಿ ನಮ್ಮ ಬಗ್ಗೆ ಈ ರೀತಿ ಹೇಳ್ತಾರೆ, ಯಾರೋ ಗೊತ್ತಿಲ್ದವ್ರು ಹೇಳಿದ್ರೆ ಓಕೆ, ಬಟ್ ಇಷ್ಟು ಎಲ್ಲ ಗೊತ್ತಿರೋರು ಹಿಂಗೆ ಹೇಳಿದ್ರೆ ಹೇಗೆ ಅಂತ ಹೇಳ್ಬಿಟ್ಟು ನಾವು ಮನಸ್ಸಿಗೆ ಬೇಜಾರು ಮಾಡ್ಕೊತೀವಿ. ಯಾವುದೇ ಕಾರಣಕ್ಕೂ ಕೂಡ ನೀವು ಬೇಜಾರು ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಏನಕ್ಕಪ್ಪ ಅಂತಂದರೆ, ನಮ್ಮಲ್ಲಿರೋ ಕೆಟ್ಟತನನ, ನಮ್ಮಲ್ಲಿರೋ ಬ್ಯಾಡ್ ಅಂದರೆ ನೆಗೆಟಿವಿಟಿನ ಅವರು ತೊಗೊಂಡು ಹೋಗ್ತಾ ಇರ್ತಾರೆ. ಸೊ ಅವರು ನಮ್ಮ ಬಗ್ಗೆ ಮಾತಾಡಿದಾಗ ನಮ್ಮಲ್ಲಿರೋ ನೆಗೆಟಿವಿಟಿ, ನಮ್ಮಲ್ಲಿರೋ ಬ್ಯಾಡ್ ವೈಬ್ಸು ಎಲ್ಲನೂ ಅವರು ತೊಗೊಂಡು ಹೋಗ್ತಾರೆ. ಹಾಗೆ ಅವರು ಆ ರೀತಿ ಹೇಳಿದಾಗ ನಿಮಗೆ ಏನೋ ಒಂದು ಒಳ್ಳೆಯದಾಗೋ ಮುನ್ಸೂಚನೆ ಇರುತ್ತೆ. ಆ ಒಳ್ಳೆಯದು ಬರೋದಕ್ಕೆ ಮುಂಚೆಯೇ ಆ ರೀತಿ ನಿಮಗೆ ಮಾತಾಡ್ತಾರೆ. ಬೇಕಾದ್ರೆ ಅಬ್ಸರ್ವ್ ಮಾಡಿ ನೋಡಿ, ನಿಮ್ಮ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಾ ಇರ್ತಾರೆ, ನಿಮ್ಮ ಬಗ್ಗೆ ಇಲ್ಲ ಸಲ್ಲದು ಹೇಳ್ತಾರೆ, ಹಾಗೆ ನಿಮ್ಮ ಜೊತೆ ಜಗಳ ಆಡ್ತಾರೆ ಅಂತಂದರೆ ನಿಮಗೆ ಏನೋ ಒಂದು ಒಳ್ಳೆಯದು ಮುಂದೆ ಬರೋದು ಸೂಚನೆ ಇರುತ್ತೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಬೇಜಾರು ಮಾಡ್ಕೊಳ್ಳೋದಕ್ಕೆ, ಅಳೋದಕ್ಕೆ, ಹಾಗೆ ಲೈಫು ಇಷ್ಟೇ, ಇವರೆಲ್ಲ ಇಷ್ಟೇ ಅಂತ ಹೇಳಿ ನೀವು ನಿಮ್ಮನ್ನ ಲೈಫ್ನ ಇದಾಗಿ ಮಾಡ್ಕೊಳ್ಳೋದಕ್ಕೆ ಮುಂಚೆ ಆರಾಮಾಗಿ ಇರಿ. ನಮಗೆ ಒಳ್ಳೆಯದಾಗೋದಿದೆ, ಅದಕ್ಕೋಸ್ಕರ ಇವರು ಈ ರೀತಿ ಮಾತಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಅಂದ್ಕೊಳ್ಳಿ. ಸೊ ಬೇಕಾದರೆ ಟೆಸ್ಟ್ ಮಾಡಿ ನೋಡಿ, ಖಂಡಿತ ನಿಮಗೆ ಆನ್ಸರು ಸಿಗುತ್ತೆ. ಹಾಗಾಗಿ ಜೀವನದಲ್ಲಿ ಯಾವತ್ತೇ ಆದರೂ ನಮಗೆ ಕಷ್ಟ ಬಂದಾಗ ಕುಗ್ಗಬಾರ್ದು. ಕಷ್ಟ ಬಂದಿದೆ, ಇವತ್ತು ಕಷ್ಟ ಬರುತ್ತೆ, ನಾಳೆ ಹೋಗುತ್ತೆ. ಬಟ್ ಆ ಕಷ್ಟ ಬಂದಾಗ ನಾವು ಎಷ್ಟು ಪೇಷನ್ಸಲ್ಲಿ ಇರ್ತೀವಲ್ಲ, ಅದು ತುಂಬ ಇಂಪಾರ್ಟೆಂಟು. ನಮ್ಮ ಜೀವನನೇ ಮುಗಿಸ್ಕೊಳ್ಳೋಕ್ಕೆ ಹೋಗಬಾರ್ದು, ಹಾಗೆ ಕೆಟ್ಟ ನಿರ್ಧಾರಗಳನ್ನ ತಗೊಳ್ಳೋದಕ್ಕೆ ಹೋಗಬಾರ್ದು, ಹಾಗೆ ಕೆಟ್ಟ ಕೆಲಸ ಮಾಡೋದ್ರ ಬಗ್ಗೆಯೂ ಕೂಡ ಯೋಚನೆ ಮಾಡಬಾರ್ದು. ಒಂದು ಸಲ ನಾವು ಕೆಟ್ಟದನ್ನ ಯೋಚನೆ ಮಾಡಿದ್ರೆ, ಕೆಟ್ಟದ್ರ ಸುಳಿಗೆ ಹೋಗಿ ಸಿಕ್ಕಾಕೊಂಡ್ರೆ, ಕೆಟ್ಟದ್ದು ಮಾಡೋದಕ್ಕೆ ಆ ಬಲೆ ಒಳಗೆ ಹೆಂಗೆ ಸಿಕ್ಕಾಕೋತೀವಿ ಅಂತಂದರೆ ನಾವು ವಾಪಸ್ ಬರೋದಕ್ಕೆ ಆಗಲ್ಲ. ಅದರೊಳಗೆ ನಾವು ಸಿಕ್ಕಾಕೊಂಡು ಜೀವನ ಪೂರ್ತಿ ಹೆಣಗಬೇಕಾಗುತ್ತೆ. ಏನೋ ಒಂದು ಕಷ್ಟದ ಸಿಚುಯೇಷನ್ ಇರುತ್ತೆ, ಕಷ್ಟದಲ್ಲಿ ಏನೋ ಒಂದು ಮನಸ್ಸಿಗೆ ನೋವಾಗಿರುತ್ತೆ, ಪ್ರಾಬ್ಲಮ್ ಇರುತ್ತೆ. ಆಗ ಹೋಗಿ ನಾವು ಒಂದು ಪ್ರಾಬ್ಲಮಲ್ಲಿ, ಒಂದು ಕೆಟ್ಟದ್ರಲ್ಲಿ ಸಿಕ್ಕಾಕೋತು ಅಂದರೆ ನಮ್ಮ ಲೈಫು ಫುಲ್ಲು ಸ್ಪಾಯ್ಲ್ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಏನೇ ನೋವು ಬಂದರೂ, ಏನೇ ಕಷ್ಟ ಬಂದರೂ ನಿಮ್ಮ ತನನ ನೀವು ಬಿಟ್ಕೊಡೋದಕ್ಕೆ ಹೋಗಬೇಡಿ. ಕೆಲವರು ಇರ್ತಾರೆ, ಅವ್ರು ಏನೇ ಅನ್ನಲಿ, ಎಷ್ಟೇ ಕಷ್ಟ ಬರಲಿ, ಏನೇ ಪ್ರಾಬ್ಲಮ್ ಇರಲಿ, ಅವರು ಅವ್ರ ಪಾಲಿಸಿನ ಬಿಟ್ಕೊಡಲ್ಲ. ನಾವಂತೀವಿ ಇವ್ರು ಏನು ಇವರು ಈ ರೀತಿ ಮಾಡ್ತಾರೆ ಅಂತ ಹೇಳ್ಬಿಟ್ಟು, ಬಟ್ ಅದು ಒಳ್ಳೆಯದು. ಅವರು ಏನೇ ಪ್ರಾಬ್ಲಮ್ ಬಂದರೂ, ಏನೇ ಕಷ್ಟ ಬಂದರೂ ಅವರು ಅವ್ರ ಪಾಲಿಸಿನ ಬಿಟ್ಕೊಡ್ದಂಗೆ, ಅವರು ಕೆಟ್ಟ ದಾರಿನ ತುಳಿದಂಗೆ, ಅವ್ರ ತನನ ಬಿಟ್ಕೊಡ್ದಂಗೆ ಅವ್ರು ಬದುಕ್ತಾರಲ್ಲ, that is great. ಅದನ್ನೇ ಲೈಫಲ್ಲಿ ಕೂಡ ಅಳವಡಿಸ್ಕೊಡ್ಬೇಕು, ಸಾರಿ, ಅದನ್ನೇ ಕೂಡ ಲೈಫಲ್ಲಿ ಅಳವಡಿಸ್ಕೊಳ್ಬೇಕು. ಹಾಗೆ ಬೆಟ್ಟದ ಮೇಲೆ ಬಂದಿದ್ವಿ ನಾವು. ಹಾಗೆ ಇಲ್ಲಿ ಗವಿ ಗಂಗಾಧರೇಶ್ವರ ಟೆಂಪಲ್ ಅಂತ ಇದೆ, ಅಲ್ಲಿಗೆ ಬಂದ್ವಿ. ನನಗೆ ಬೆಟ್ಟ ಹತ್ತೋದು ಅಂದರೆ ತುಂಬ ಇಷ್ಟ. ನೋಡ್ತಾ ಇರ್ಬೋದು ಇಲ್ಲಿ ಚಿಕ್ಕ ಚಿಕ್ಕ ಮೆಟ್ಟಿಲು, ಹಾಗೆ ಆ ಕಡೆ ಈ ಕಡೆ ಏನಿಲ್ಲ. ಈ ರೀತಿ ಹತ್ತಿ ಬಂದು ನೋಡ್ತಾ ಇರ್ಬೋದು. ಬಂದು ನಿಂತ್ಕೊಂಡು ನೋಡೋದಕ್ಕೆ ಒಂಥರ ಏನೋ ಸಾಧನೆ ಮಾಡಿದ್ವೇನೋ ಅನ್ನೋಷ್ಟು ಖುಷಿ ಆಯಿತು. ಯಾಕಂದರೆ ನನಗೆ ಈ ಥರ ಬೆಟ್ಟ ಗುಡ್ಡ ಎಲ್ಲ ಹತ್ತಿ ಬರಬೇಕು ಅಂತ. ಬಟ್ ಅದನ್ನು ನಾನು ಸ್ಯಾರಿ ಹಾಕ್ಕೊಂಡು ಕೂಡ ಹತ್ತಿ ಬಂದೆ. ಒಂಥರ ತುಂಬ ಖುಷಿ ಆಯಿತು. ಬೆಟ್ಟ ಹತ್ತಿ ಬಂದಾಗ ಅಲ್ಲಿ ಸುತ್ತ ವೆದರ್ನ ನೋಡಿ, ಪರಿಸರನ ನೋಡಿ, ಇಷ್ಟು ಬೆಟ್ಟದ ಮೇಲೆ ನಿಂತ್ಕೊಂಡಾಗ ಜೋರಾಗಿ ಕಿರ್ಚಬೇಕು ಅಂತ ಅನ್ನಿಸ್ತು. ಬಟ್ ಎಲ್ಲ ತುಂಬ ಜನ ಇದ್ದರು, ಹಾಗಾಗಿ ಸ್ವಲ್ಪ ನನ್ನ ಮನಸ್ಸಿನ ಖುಷಿನ ನಾನೇ ತಡ್ಕೊಂಡು ಬಂದ್ವಿ. ಹಾಗೆ ಬೆಟ್ಟ ಹತ್ತಬೇಕು ಅನ್ನೋದೊಂದು, ಎಂತೆಂಥಾದ್ರೂ ಗುಡ್ಡಗಳು ಕಾಣಿಸ್ತಾವಲ್ಲ, ಆ ಗುಡ್ಡದ ತುದಿ ಮೇಲೆ ಹೋಗಿ ಹತ್ತಿ ನಿಂತ್ಕೊಂಡು ಜೋರಾಗಿ ಕಿರ್ಚಬೇಕು, ಸುತ್ತಮುತ್ತ ವಾತಾವರಣನ ನೋಡಿ ಎಂಜಾಯ್ ಮಾಡಬೇಕು ಅಂತ ನನಗೆ ತುಂಬ ಆಸೆ. ಅದರಲ್ಲಿ ಸ್ವಲ್ಪ ಆಸೆನ ಇವತ್ತು ನೆರವೇರಿಸ್ಕೊಂಡೆ, ತುಂಬ ಖುಷಿಯಾಯಿತು. ನಾನು ಸ್ಯಾರಿ ಹಾಕ್ಕೊಂಡಿದ್ರು ಆ ಬೆಟ್ಟ ಗುಡ್ಡ ಎಲ್ಲ ಹತ್ತಿ, ಮಳೆ ಬೇರೆ ಸ್ವಲ್ಪ ಸ್ವಲ್ಪ ಬರ್ತಾಯಿತ್ತು. ಸೊ ಈ ಗಾಳಿ, ಆಷಾಢದ ಗಾಳೀಲಿ ಹೋಗಿ ಮಾಡ್ಕೊಂಡು ಬಂದಿದ್ದು ಖುಷಿಯಾಯಿತು. ಹಾಗೆ ನಿಮ್ಮ ಜೀವನದಲ್ಲಿ ನೀವು ಯಾವ ರೀತಿ ಬದುಕ್ತಿದ್ದೀರಾ ಅಂದರೆ, ನಿಮ್ಮ ಪಾಲಿಸಿ ಏನಿದೆ ಆ ಪಾಲಿಸಿನ ಬಿಟ್ಟು ಬದುಕ್ತಾ ಇದ್ದೀರಾ. ಹಾಗೆ ಈಗ ಟೈಮ್ ನಂಗೆ ಚೇಂಜ್ ಆಗಬೇಕು ಅಂತ ಹೇಳ್ತಾರೆ. ಸಮಯ ಬಂದಾಗ ನಮ್ಮನ್ನು ನಾವು ಚೇಂಜ್ ಮಾಡ್ಕೋಬೇಕು ಅಂತ ಹೇಳ್ತಾರೆ. ನಮ್ಮನ್ನು ನಾವು ಚೇಂಜ್ ಮಾಡ್ಕೋಬೇಕು ಹೊರತು ನಮ್ಮಲ್ಲಿರೋ ಪಾಲಿಸಿಗಳನ್ನ ಅಲ್ಲ. ಸೊ ಹಾಗೆ ದೇವಸ್ಥಾನದ ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಬಂದು ಇಲ್ಲಿ ನಮ್ಮ ರಿಲೇಷನ್ ಫಂಕ್ಷನ್ ಏನಪ್ಪ ಇತ್ತು ಅಂದರೆ ನಾಮಕರಣ, ಬರ್ತಡೇ, ಹಾಗೆ ಭೈರವನ ಭಕ್ತಿ ಎಲ್ಲ ಮಾಡಿದರು. ನಮ್ಮ ರಿಲೇಷನ್ಸ್ ಎಲ್ಲ ಬಂದಿದ್ದರು. ಹಾಗೆ ನಾನ್ ವೆಜ್ ಊಟ ಆಗಿದ್ದರಿಂದ ನಾವು ಎಲ್ಲ ಊಟ ಮಾಡಿಕೊಂಡು ಕೂತ್ಕೊಂಡು ಎಲ್ಲ ಅಡಿಕೆ ಹಾಕ್ಕೊಂಡು ಫಂಕ್ಷನ್ ಎಲ್ಲ ಎಂಜಾಯ್ ಮಾಡಿದ್ವಿ. ಅಮ್ಮ, ದೊಡ್ಡಮ್ಮಂದಿರು, ಅಣ್ಣಂದಿರು, ಅಕ್ಕಂದಿರು, ಮಾವನ ಮಕ್ಕಳು ಎಲ್ಲ ಬಂದಿದ್ದರು. ಇದು ನಮ್ಮ ಅಮ್ಮನ ಮನೆ ಕಡೆ ರಿಲೇಷನ್ನು, ನಮ್ಮಮ್ಮನ ತವ್ರ ಮನೆ ಮತ್ತು ನಮ್ಮಮ್ಮರ ಮನೆ ದೇವರು ಕೂಡ, ಅಂದರೆ ತವ್ರ ಮನೆಯದು ಮನೆ ದೇವರು ಕೂಡ ಹೌದು. ಹಾಗೆ ಇದೇ ದೇವರು ನನ್ನ ತಂಗಿಗೂ ಮನೆ ದೇವರು ಕೂಡ ಹೌದು. ನನ್ನ ತಂಗಿನೂ ಮನೆ ದೇವರು ಕೂಡ ಇದೇನೆ. ಹಾಗೆ ಇದಾಗಿತ್ತು ಇವತ್ತಿನ ಬ್ಲಾಗು. ವಿಡಿಯೋ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆ ನಮ್ಮ ವಿಡಿಯೋನ ಕಳಿಸಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಹೇಳಿ, ಸಪೋರ್ಟ್ ಮಾಡಿ. ಹಾಗೆ ಇನ್ನು ಮುಂದೆ ಒಳ್ಳೆ ಒಳ್ಳೆ ವಿಡಿಯೋಗಳನ್ನ ಹಾಕ್ತೀನಿ, ಸೊ ನೋಡಿ ಸಪೋರ್ಟ್ ಮಾಡಿ. ಹಾಗೆ ಇದು ನನ್ನ ತಂಗಿ, ನನ್ನ ತಂಗಿ ಮಗಳು, ಹಾಗೆ ನನ್ನ ತಂಗಿ ಮಗ. ನನ್ನ ತಂಗಿ ಊರಿಗೆ ಹೊರಟ್ವಿ. Thank you for watching. Take care. Bye bye. Thank you.